ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾರ್ಗವಿ ಜೆ.ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಟ್ಲು. ಈ ಕಡೆ ಡೈನಮಿಕ್ ಆಗ್ಬಿಟ್ಲು ಭಾರ್ಗವಿ. ಭಾರ್ಗವಿಯ ಡೈನಮಿಕ್ ತನಕ ಜೆ.ಪಿ ಪಾಟೀಲೇ ಬ್ಲಾಸ್ಟ್ ಆಗ್ತಿದ್ದಾರೆ. ಹಾಗಾದ್ರೆ ಕುಸಿದು ಕೂತ ಜೆ.ಪಿ ಪಾಟೀಲ್ಗೆ ನಿಜವಾಗ್ಲೂ ಬೃಂದ ಕೊಡ್ತಿದ್ದಾಳಪ್ಪ ನಿಜವಾದ ಮಾಸ್ಟರ್ ಸ್ಟ್ರೋಕ್. ಹಾಗಿದ್ರೆ ಬೃಂದ ಸ್ಟ್ರೋಕ್ಗೆ ಜೆ.ಪಿ ಪಾಟೀಲ್ ತಂಡ, ಓ ಮೈ ಗಾಡ್. ಹಾಗಿದ್ರೆ ಏನಾಯ್ತು ಕತೆ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿ ಕೈಗೆ ದುಡ್ಡು ಸಿಗುತ್ತೆ, ಅದನ್ನ ಪ್ರಶ್ನೆ ಮಾಡ್ತಾಳೆ ಅತ್ತೆ ಬಳಿ. ಬಟ್ ಅತ್ತೆ ಈಗಲೂ ಕೂಡ ಸುಳ್ಳನ್ನೇ ಹೇಳೋಕೆ ಮುಂದಾಗ್ತಾರೆ. ಜೊತೆಗೆ ಮನೇಲಿ ಎಲ್ಲೆಲ್ಲೂ ಸಿಕ್ತು ಕೂಡಿಟ್ಟೆ ಅಂತ ಹೇಳ್ತಾರೆ. ಅದು ಸುಳ್ಳು ಹೇಳಬೇಡಿ ಅದಕ್ಕೆ ಅತ್ತೆ, ನಿಜವಾಗ್ಲೂ ನಮ್ಮನೇಲಿ ಇಷ್ಟು ದುಡ್ಡು ಸಿಗೋಕೆ ಸಾಧ್ಯ ಇಲ್ಲ, ನಾನು ಲಾಯರ್, ಇಷ್ಟು ಕರಿ ಕರಿಯಾದ ನೋಟ್ ಹೇಗೆ ಸಿಗುತ್ತೆ? ಸಿಕ್ಕಿದ್ರೆ 100-200 ಸಿಗ್ಬೋದು, ಸಾವಿರಾರು ರೂಪಾಯಿ ಇಷ್ಟೊಂದು ಅಂತ ಪ್ರಶ್ನೆ ಮಾಡ್ತಿದ್ದಾಗ ಹೇಗಾದರೂ ಸುಳ್ಳು ಹೇಳಬೇಕು, ಈಗಲೇ ಇಷ್ಟು ಕೋಪ ಮಾಡ್ಕೊಂಡಿದ್ದಾಳೆ, ಸತ್ಯ ಗೊತ್ತಾದರೆ ಏನಾಗಬೇಡ ಅನ್ಕೊಂಡಿದ್ದೆ ಅತ್ತೆ ಯೋಚನೆ ಮಾಡ್ತಾರೆ. ಅದರ ನಡುವೆ ಭಾರ್ಗವಿಗೆ ಜೆ.ಪಿ ಪಾಟೀಲ್ ಅಮ್ಮ ಕಾಲ್ ಮಾಡಿದ್ದೆ, ಅಲ್ಲಿ ನಿಮ್ಮಮ್ಮ ಕೆಲ್ಸಕ್ಕೆ ಬಂದಿದ್ದಾರೆ ಅಂತ ಹೇಳಿ ನಡೆದದ್ದು ಎಲ್ಲ ವಿಷಯನೂ ಕೂಡ ತಿಳಿಸ್ತಾರೆ. ತಕ್ಷಣ ಭಾರ್ಗವಿ ಜೆ.ಪಿ ಪಾಟೀಲ್ ಮನೆಗೆ ಹೊರಟು ಬಂದಿದ್ದಾಳೆ. ಅಲ್ಲಿ ಜೆ.ಪಿ ಪಾಟೀಲ್ ಮನೆಯಲ್ಲಿ ಶಕ್ತಿ ಪ್ರಸಾದ, ಮಗಳು ವಂದನಾ, ವಿಕ್ಕಿ ಎಲ್ಲರೂ ಕೂಡ ಭಾರ್ಗವಿ ಅಮ್ಮ ಅನ್ನಪೂರ್ಣ ಅವ್ರನ್ನ ತುಂಬಾನೇ ಕೀಳಾಗಿ ಕಾಣ್ತಿದ್ದಾರೆ. ಈ ಕಡೆ ವಿಕ್ಕಿ ಅಂತೂ ಹೇಗಿದ್ರಾ ಆಂಟಿ, ಚೆನ್ನಾಗಿದ್ರಾ, ನಿಮ್ಮ ಯಜಮಾನ್ರು ಹೇಗಿದ್ದಾರೆ ಅಂತ ಕೇಳ್ತಿದ್ರೆ ಹೇಗಿರ್ತಾರೆ ಪಾಪ ರವೀಂದ್ರ ಭಟ್ಕಲ್ ನ್ಯಾಯ ನ್ಯಾಯ ಅನ್ಕೊಂಡು ಇಷ್ಟೆಲ್ಲ ಅನುಭವಿಸ್ತಿದ್ದಾನೆ. ಹಾಸ್ಪಿಟಲ್ ಬಿಟ್ರೆ ಇನ್ನೇನು ಕೂತದ ಜಾಗದಲ್ಲಿ ಕೂತಿರ್ತಾನೆ ಪಾಪ. ಇವರಿಬ್ರ ಸ್ಥಿತಿ ಹೀಗಿದ್ರೆ ಆ ಭಾರ್ಗವಿ ಕತೆ ಏನಾಗುತ್ತೆ ಗೊತ್ತಾ? ಭಾರ್ಗವಿಗೂ ಒಂದು ಕತೆ ಕಾಣಿಸ್ಬೇಕು ಅಂತ ಶಕ್ತಿ ಪ್ರಸಾದ್ ಜೆ.ಪಿ ಪಾಟೀಲ್ ಹೇಳ್ತಿರ್ತಾರೆ. ಜೊತೆಗೆ ಇತ್ತ ಕಡೆ ವಿಕ್ಕಿ ಅವಳನ್ನ ನಮ್ಮನೇಲಿ ಕೆಲ್ಸಕ್ಕೆ ಇಟ್ಕೊಂಡ್ಬಿಡೋಣ ಬಿಡಿ ಡಾಡ ಅಂತದಾಗೆ ಸರಿ ಆಯ್ತು ಮಗ್ನೆ ಅಂತಾರೆ. ನಂತರ ಇಲ್ಲಿ ವಂದನ ಬೇಕು ಬೇಕು ಅಂತ ಜ್ಯೂಸ್ ಚೆಲ್ತಾಳೆ. ಅದನ್ನ ಕ್ಲೀನ್ ಮಾಡೋಕೆ ಅನ್ನಪೂರ್ಣ ಅವ್ರು ಬಂದಾಗ ಕಾಲ್ ಮೇಲೂ ಕೂಡ ಜ್ಯೂಸ್ ಬಂದಿದೆ, ಸ್ವಲ್ಪ ಕ್ಲೀನ್ ಮಾಡಿಬಿಡಿ ಅಂತ ಹೇಳ್ತಾಳೆ. ಹಾಗಾಗಿ ಇಲ್ಲಿ ಅನ್ನಪೂರ್ಣ ಅವರು ಕ್ಲೀನ್ ಮಾಡೋಕೆ ಪಾದ ಮುಟ್ಟಬೇಕು ವಂದನ ಅದು. ಅಷ್ಟರಲ್ಲಿ ಭಾರ್ಗವಿ ಜ್ವಾಲಾಮುಖಿ ಅಂತ ಎಂಟ್ರಿ ಕೊಡ್ತಾಳೆ. ಭಾರ್ಗವಿಯ ಸುನಾಮಿ ಎಂಟ್ರಿಗೆ ನಿಜವಾಗ್ಲೂ ಜೆ.ಪಿ ಪಾಟೀಲೇ ಕುಸ್ತು ಹೋಗ್ಬಿಡ್ತಾರೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಶಾಕ್ಗೆ ಒಳಗಾಗ್ತಾರೆ ಜೆ.ಪಿ ಪಾಟೀಲ್. ನಂತರ ಇಲ್ಲಿ ಅಮ್ಮನ್ನ ಎಳ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಜೆ.ಪಿ ಪಾಟೀಲ್ ಎಲ್ಲ ಕರ್ಕೊಂಡು ಹೋಗ್ತಾ ಇದೆಯಾ, ನಿಮ್ಮ ಅಮ್ಮನ ಕೆಲಸದ ಟೈಮ್ ಇನ್ನೂ ಕೂಡ ಮುಗ್ದಿಲ್ಲ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ರ, ನನ್ನಮ್ಮ ಇಲ್ಲಿ ಕೆಲ್ಸಕ್ಕೆ ಬಂದಿರೋದು ಯಾಕೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ನಿಮ್ಗೆ ಮುಂದೆಯಿಂದ ಹೋರಾಟ ಮಾಡೋಕ್ಕಾಗದೆ ಈ ರೀತಿ ಎಲ್ಲ ಮಾಡ್ತಾ ಇದ್ರೆ ನಿಮ್ಗೆಲ್ರಿಗೂ ಕೂಡ ಪಾಠ ಕಲಿಸ್ದೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಅಮ್ಮನ್ನ ಎಳ್ಕೊಂಡು ಹೋಗ್ತಿದ್ದಾಳೆ. ಆದ್ರ ನಡುವೆ ಬೃಂದ ತಡಿತಾಳೆ, ಅಮ್ಮ ದುಡ್ಡಿಸ್ಕೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ನೀನು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ, ನೀನು ಒಬ್ಬ ಮಗಳು ಈ ರೀತಿ ಇರೋದಕ್ಕೆ ಸಾಧ್ಯನಾ? ನಿಜವಾಗ್ಲೂ ನಮ್ಮಮ್ಮ ಅದು ಎಷ್ಟು ಪಾಪ ಮಾಡಿದ್ರು ಅದಕ್ಕೆ ನಿನ್ನಂಥ ಮಗಳಿಗೆ ಜನ್ಮ ಕೊಟ್ಟಿದ್ದಾರೆ, ಪಾಪದವಳು ಅವಳು ಅಂತ ಹೇಳಿ ಭಾರ್ಗವಿ ಕೆನ್ನೆಗೆ ಅಕ್ಕ ಅನ್ನೋದನ್ನು ನೋಡದೆ ಬಾರಿಸಿ ದುಡ್ಡನ್ನ ಬಿಸಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಭಾರ್ಗವಿ ಮನೆಗೆ ಹೋಗಿದ್ದೆ ಅಮ್ಮನ ಮೇಲೆ ತುಂಬಾ ಕೋಪ ಸಿಟ್ಟು ಮಾಡ್ಕೋತಿದ್ದಾರೆ. ನಮ್ಮ ಅಪ್ಪನ ಈ ಸ್ಥಿತಿಗೆ ತಂದವ್ರ ಮನೆಗೆ ಕೆಲ್ಸಕ್ಕೆ ಹೋಗಿದ್ಯಲ್ಲಮ್ಮ, ನಾನು ನೋಡಿದ್ರೆ ಸಾಕ್ಷಿ ಸಿಗ್ಲಿ ಅವ್ರಿಗೆ ಶಿಕ್ಷೆ ಕೊಡಿಸೋದಕ್ಕೆ ಅಂತ ಕಾಯ್ತಿದ್ರೆ ನೀನ್ ಇಂಥ ಕೆಲಸ ಮಾಡಿದ್ಯಲ್ಲ, ನನ್ನ ಅಮ್ಮ ಹೇಳಿದ್ಲು ಅಂತ ಸುಮ್ಮನಿದ್ರೆ ಆ ಬೃಂದ ಎಷ್ಟೆಲ್ಲ ಹಾರಾಡ್ತಿದ್ದಾಳೆ, ಅಮ್ಮ ಅಷ್ಟು ಕಷ್ಟಪಡ್ತಿದ್ರು ನೋಡ್ಕೊಂಡು ಸುಮ್ಮನಿದ್ದಾಳೆ ಅಂತ ಭಾರ್ಗವಿ ಹೇಳ್ತಿದ್ರೆ ಇತ್ತ ಕಡೆ ನಿರ್ಮಲಾ ಪಾಟೀಲ್ ಹಾಗೆ ಸಾಕ್ಷಿ ಇಬ್ರು ಕೂಡ ಬೃಂದಾಗೆ ತರಾಟೆ ತೋತಿದ್ದಾರೆ. ನಿಮ್ಮ ಮಾವಂಗೆ ಅಷ್ಟೆಲ್ಲ ಅವಮಾನ ಮಾಡೋ ಹೋದ್ರು ಸುಮ್ಮನಿದ್ಯಲ್ಲ, ತಂಗಿ ಕೈಲಿ ಹೊಡ್ಸ್ಕೊಂಡಿಯಲ್ಲ, ನಾಚಿಕೆ ಆಗಲ್ವಾ ಅಂತ ಕೇಳಿ.
ಏನ್ ಮಾಡಿದ್ರೆ ನೀವು ಕೂಡ ಸುಮ್ಮನೆ ಇದ್ದಿದ್ದಲ್ವಾ? ನಿಮ್ ಸೊಸೆಗೆ ಹೊಡಿತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಕೂತಿದ್ರೆ ಯಾರು ಕೂಡ ಒಂದು ಮಾತಾಡ್ಲಿಲ್ಲ. ನನ್ನನ್ನು ಪ್ರಶ್ನೆ ಮಾಡ್ತಿದ್ರ? ನನಗೆ ಭಾರ್ಗವಿ ಯಾವ ತಂಗಿನೂ ಅಲ್ಲ, ಏನೂ ಅಲ್ಲ, ನಾನು ಅವಳ ಅಕ್ಕನೂ ಅಲ್ಲ, ನಾನು ಜಿ.ಪಿ. ಪಾಟೀಲ್ ಸೊಸೆ ಅಷ್ಟೇ, ನನಗೆ ಮಾವ ಜಿ.ಪಿ. ಪಾಟೀಲ್ ಅಷ್ಟೇ ಅಂತ ಭಾರ್ಗವಿ ಹೇಳ್ತಾಳೆ. ಈ ಮಾತನ್ನ ಕೇಳಿ ಶಕ್ತಿ ಪ್ರಸಾದ್ ಶಾಕ್ ಆಗ್ತಾರೆ. ಏನು ಭಾರ್ಗವಿ ತಂಗಿನ ಬೃಂದಾಗ ಅಂತ ಕೇಳ್ತಿದ್ರೆ, ಹೌದು ಅಣ್ಣ, ಭಾರ್ಗವಿ ಮತ್ತೆ ಬೃಂದ ಅಕ್ಕ ತಂಗಿ ಅಂತಾರೆ. ಶಕ್ತಿ ಪ್ರಸಾದ್ಗೆ ಜೆ.ಪಿ. ಪಾಟೀಲ್ ಕೂಡ ಹೌದು, ನನಗೂ ಕೂಡ ಇತ್ತೀಚೆಗೆ ಗೊತ್ತಾಯ್ತು 4 ದಿನದಿಂದ ಇವಳು ಮತ್ತೆ ಅವಳು ಅಕ್ಕ ತಂಗಿರು ಅಂತ ಅಂತ ಹೇಳಿ ಜೆ.ಪಿ. ಪಾಟೀಲ್ ಹೇಳಿದಾಗ ನಂಗೆ ನಿಜವಾಗ್ಲೂ ಅಚ್ಚರಿ ಆಗ್ತದೆ. ಸ್ವಂತ ಅಪ್ಪ ರವೀಂದ್ರ ಭಟ್ಕಳ್ ಅವನಿಗೆ ಅಷ್ಟೆಲ್ಲ ಹೊಡ್ಸಿದ್ಲಲ್ವಾ, ನಮ್ಗೆ ಹೇಳಿ ಏನು ಹೇಳಬೇಕು, ಈ ರೀತಿ ಮಕ್ಕಳು ಇರ್ತಾರಾ ಅಂತ ಹೇಳ್ತಿದ್ದಾರೆ ಶಕ್ತಿ ಪ್ರಸಾದ್. ಏನು ಹೇಳ್ತಿದ್ಯಾ ಶಕ್ತಿ ನೀನು ಅಂತ ಜಿ.ಪಿ. ಪಾಟೀಲ್ ಹೇಳಿದಕ್ಕೆ, ಹೌದು ಮೊನ್ನೆ ನಾವು ರವೀಂದ್ರ ಭಟ್ಕಳ್ ಮೇಲೆ ಅಟ್ಯಾಕ್ ಮಾಡಿದ್ವಲ್ವಾ, ಅದನ್ನೆಲ್ಲ ಮಾಡಿಸಿದ್ ಇವಳೇ, ಇವಳೇ ಹೋಗಿ ಆ ರೀತಿ ಹೊಡೀರಿ ಅಂತ ಹೇಳ್ಕೊಟ್ಟಿದ್ದು. ಒಬ್ಬ ಮಗಳು ಅಪ್ಪಂಗೆ ಇಂಥ ಕೆಲಸ ಮಾಡ್ತಾರ ಅಂತ ಹೇಳ್ತಿದ್ದಾಗ ಇಡೀ ಮನೆ ಶಾಕ್ ಆಗುತ್ತೆ. ಜೆ.ಪಿ. ಪಾಟೀಲೇ ಶಾಕ್ ಆಗ್ಬಿಡ್ತಾರೆ ಇಲ್ಲಿ ಬೃಂದ ಒಂದು ಸ್ಟ್ರೋಕ್ಗೆ. ಈ ಕಡೆ ಬೃಂದ, ಹೌದು ನಾನೇ ಹೇಳಿದ್ದು, ಬೇಕಾದ್ರೆ ಸಾಯಿಸಿದ್ರು ನನಗೇನು ಆಗ್ಬೇಕಾಗಿಲ್ಲ, ನನಗೆ ಬೇಕಾಗಿರೋದು ನನ್ನ ಮಾವ ಗೆಲ್ಲೋದಷ್ಟೇ, ನಾನು ಯಾವತ್ತಿದ್ರು ನನ್ನ ಮಾವನ ಸೊಸೆ ಅಂತ ಹೇಳ್ತಿದ್ದಾಳೆ. ನಾನಿಷ್ಟೆಲ್ಲ ಮಾಡಿದೆ, ಆ ಭಾರ್ಗವಿ ಮನೆ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ಕೋರ್ಟ್ ಕಡೆ ತಲೆ ಹಾಕಬಾರ್ದು ಅಂತ ಅಂತ ಹೇಳ್ತಿದ್ರೆ ಇವಾಗ ಒಪ್ಕೊಂಡೆ ಬೃಂದ, ನೀನು ನನ್ನ ಸೊಸೆ ಅಂತ ಅಂತ ಹೇಳಿ ಜೆ.ಪಿ. ಪಾಟೀಲ್ ಹೇಳ್ತಾರೆ. ಜೊತೆಗೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಭಾರ್ಗವಿ ಕೋರ್ಟ್ ಬರ್ದಿರೋ ಹಾಗೆ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ಬೃಂದ ಅಂತ ಹೇಳ್ತಿದ್ದಾಗೆ, ಖಂಡಿತ ಮಾವ ನೋಡ್ಕೊಂಡೆ ನೋಡ್ಕೋತೀನಿ, ಆದ್ರೆ ನೀವು ಅವಳು ಬರ್ದೇ ಇದ್ದಾಗ ಯಾವ ರೀತಿ ಆ ಒಂದು ಕೇಸನ್ನ ಮುದ್ದೆ ಮಾಡಿ ಬಸಾಕ್ಬೇಕು ಅಂತ ಯೋಚನೆ ಮಾಡಿ ಅಂತ ಹೇಳ್ತಾಳೆ. ಜೊತೆಗೆ ಇನ್ ಮುಂದೆ ಯಾರು ನಾನು ಜೆ.ಪಿ. ಪಾಟೀಲ್ ಸೊಸೆನಾ ಅಂತ ಕೇಳೋದನ್ನ ಬಿಟ್ಬಿಡಿ, ನಾನು ಯಾವತ್ತಿದ್ರು ಜೆ.ಪಿ. ಪಾಟೀಲ್ ಸೊಸೆನೆ, ನನ್ನ ಮಾವನ್ ಪರಾನೇ ನಾನು ಅಂತ ಹೇಳಿ ಹೇಳ್ತಿದ್ದಾಳೆ. ಏನಪ್ಪ ಇಂಥ ಮಕ್ಕಳು ಇರ್ತಾರ, ಸ್ವಂತ ತಂದೆ ಮೇಲೆ ಎಷ್ಟು ಮಟ್ಟಿಗೆ ಅಟ್ಯಾಕ್ ಮಾಡಿಸಿದ್ಲು ಬೃಂದ. ಇತ್ತ ಕಡೆ ನಿಜವಾಗ್ಲೂ ವಿಕ್ಕಿ ಬಿಚ್ಚಿ ಬೀಳ್ತಿದ್ದಾರೆ. ಇದಕ್ಕೆಲ್ಲ ಭಾರ್ಗವಿ ಬಂದಿದ್ದೆ ಕೆನ್ನೆ ಮೇಲೆ ಕೈ ಇಟ್ಕೊಂಡ್ಬಿಟ್ರು, ಭಾರ್ಗವಿ ಎಲ್ಲಿ ನನ್ನ ಹೊಡೆದು ತಿಥಿ ಮಾಡ್ತಾರೆ ಅಂತ. ಈಗ ನೋಡಿದ್ರೆ ಬೃಂದ ಈ ಒಂದು ಖಡಕ್ ನೇಚರ್ ಕೂಡ ಬೆಚ್ಚಿ ಬೀಳಿಸ್ತದ. ನಿಜವಾಗ್ಲೂ ಬೃಂದ ಅಂತ ಸೊಸೆ ಪಡೆಯೋದಕ್ಕೆ ಪುಣ್ಯ ಮಾಡಿದೆ ಅಂತ ಶಕ್ತಿ ಪ್ರಸಾದ್ ಜೆ.ಪಿ. ಪಾಟೀಲ್ಗೆ ಹೇಳ್ತಿದ್ದಾರೆ. ಮಕ್ಳನ್ನೆಷ್ಟು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಜೆ.ಪಿ. ಪಾಟೀಲ್ ಇಲ್ಲಿ ಬೃಂದಾಗೆ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ನಿಜವಾಗ್ಲೂ ಆ ಕಡೆ ಭಾರ್ಗವಿ ಒಳ್ಳೆ ರೀತಿಯಲ್ಲಿ ಡೈನಮೈಟ್ ಆದ್ರೆ ಇತ್ತ ಕಡೆ ಬೃಂದ ನಿಜವಾಗ್ಲೂ ಕೂಡ ಮಾಸ್ಟರ್ ಸ್ಟ್ರೋಕ್ ಅನ್ನ ಬೇರೆಯವ್ರಿಗಲ್ಲ ಸ್ವಂತ ಅಪ್ಪನಿಗೆ ಕೊಡ್ತಿದ್ದಾಳೆ. ಓ ಮೈ ಗಾಡ್, ಇಂಥ ಮಗಳನ್ನ ಹೆತ್ತಿದಂತ ಅವ್ರು ಎಷ್ಟು ಪಾಪ ಮಾಡಿದ್ರು ಅಂತ ಗೊತ್ತಿಲ್ಲ. ಫೈನಲಿ ತಂಡ ಹೊಡೆದಿದ್ದಾರೆ ಜೆ.ಪಿ. ಪಾಟೀಲ್ ಅಕ್ಕ ತಂಗಿಯರ್ಗೆ. ನಿಜವಾಗ್ಲೂ ಆ ಕಡೆ ಭಾರ್ಗವಿ ಅಟ್ಟಹಾಸ, ಈ ಕಡೆ ಬೃಂದ ಕುತಂತ್ರ. ನಿಜವಾಗ್ಲೂ ಜೆ.ಪಿ. ಪಾಟೀಲ್ ನಿಜ ತಂಡ ಹೊಡೆದ್ರು ಅಂದ್ರೆ ಅಚ್ಚರಿ ಆಗ್ಬೇಕಾಗಿಲ್ಲ.